ಇದು ಮೊದಲನೇದು, ಇದು ಎರಡನೇದು. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ. ಈ ಗೌರಿ ಗಣೇಶ ಹಬ್ಬ ನಿಮ್ಮ ಜೀವನಕ್ಕೆ ಯಾವ ರೀತಿಯ ಬದಲಾವಣೆಗಳನ್ನ ತಗೊಂಬರುತ್ತೆ ನೋಡೋಣ. So take your own time. ಎರಡು ಬೇಕಾದರೂ ಆಯ್ಕೆ ಮಾಡ್ಕೊಳ್ಳಿ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಇಲ್ಲಿ ಗಣೇಶ ಮತ್ತು ಗೌರಿ ಇದ್ದಾರೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಇಲ್ಲಿ ಶಿವ ಮತ್ತು ಗಣೇಶ ಇದ್ದಾರೆ. ಸೊ ಎಸ್, ಯಾವುದು ಇಷ್ಟ ಬರುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಬನ್ನಿ, ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಪಾರ್ವತಿ ದೇವಿನ ಅಥವಾ ಗೌರಿ ಗಣೇಶನ ಯಾರು ಆಯ್ಕೆ ಮಾಡಿದ್ದೀರಾ? ನಿಮಗೆ ಸಾಕಷ್ಟು ಪಾಸಿಟಿವ್ ಬದಲಾವಣೆ ಬರುವಂಥ ಸಾಧ್ಯತೆಗಳು ಇದೆ. ಸಿಂಗಲ್ ಪೇರೆಂಟಿಗೆ ಮ್ಯಾರೇಜ್ ಬರುವಂಥ ಸಾಧ್ಯತೆ ಇದೆ. ಯಾರಿಗೆ ಮ್ಯಾರೇಜ್ ಆಗಿಲ್ಲ ಅವರಿಗೆ ಮ್ಯಾರೇಜ್ ಆಗುವಂಥದ್ದು, ಯಾರಿಗೆ ಪಾಪು ಆಗಿಲ್ಲ ಅವರಿಗೆ ಪಾಪು ಆಗುವಂಥದ್ದು, ನಿಮ್ಮ ಶತ್ರುಗಳೆಲ್ಲವೂ ಎಲ್ಲರೂ ಕೂಡ ದೂರ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ. ಜೊತೆಗೆ ನಿಮ್ಮ ಮನಿ ಫ್ಲೋ ಕೂಡ ಚೆನ್ನಾಗಾಗತ್ತೆ ಅನ್ನುವಂಥದ್ದು ಇದೆ. ಒಂದು ಪೂರ್ವಜರಿಗೆ ಸಂಬಂಧಪಟ್ಟಂಥ ದೋಷಗಳೆಲ್ಲವೂ ಕೂಡ ನಿವಾರಣೆ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಪಾಸಿಟಿವಿಟಿ ಬರ್ತಾ ಇದೆ. ಗಂಗಮ್ಮ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಸರ್ವದಾ ಇರುತ್ತೆ ಅನ್ನುವಂಥದ್ದು ಇದೆ. ಸೊ ಎಸ್, ನೀವು ತುಂಬ ಸೀರಿಯಸ್ ಆಗಿಬಿಟ್ಟಿದ್ರಿ, ನಗ್ತಾ ಇಲ್ಲ, ಜೀವನದಲ್ಲಿ ಏನೋ ಒಂದು ನಗುನೇ ಇಲ್ಲ, ಒಂದು ರಿಲ್ಯಾಕ್ಸ್ ಎನರ್ಜಿ ಇರಲಿಲ್ಲ ಅಂದರೆ, ಸೊ ನಿಮ್ಮ ಜೀವನಕ್ಕೆ ಒಂದು ರಿಲ್ಯಾಕ್ಸ್ ಎನರ್ಜಿ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಸೊ ಫೈನಾನ್ಷಿಯಲಿ ಸಾಕಷ್ಟು ಯಶಸ್ಸನ್ನು ನೋಡ್ತೀರಾ, ಫೈನಾನ್ಷಿಯಲಿ ಸಕ್ಸಸ್ಸನ್ನು ಸಾರಿ ಫೈನಾನ್ಷಿಯಲಿ ಸಕ್ಸಸ್ ನೋಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಬಿಸ್ನೆಸ್ ಇರ್ಬೋದು, ನಿಮ್ಮ ಜಾಬ್ ಇರ್ಬೋದು, ನಿಮ್ಮ ಕೆರಿಯರ್ ಇರ್ಬೋದು, ಅಥವಾ ನೀವು ಅಂದ್ಕೊಂಡಿರುವಂಥ ರೀತಿಲೇ ಒಂದು ಏನೋ ಒಂದು ಹೋಮ್ ಹೋಮ್ ಸರ್ವಿಸ್ ಇರ್ಬೋದು, ಅಥವಾ ಮನೇಲೇ ಕೂತು ಮಾಡುವಂಥ ಬಿಸ್ನೆಸ್ ಇರ್ಬೋದು, ಅಥವಾ ಆನ್ಲೈನ್ ಬಿಸ್ನೆಸ್ ಇರ್ಬೋದು, ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ. ಯಾರೋ ಫ್ರೆಂಡ್ ಸರ್ಕಲಿಂದ ನಿಮಗೆ ಒಂದು ಮೆಸೇಜ್ ಅಥವಾ ಫೋನ್ ಕಾಲ್ ಬರುವಂಥ ಸಾಧ್ಯತೆ ಇದೆ. ಮ್ಯಾರೇಜ್ ಪ್ರಪೋಸಲ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಲವ್ ಆಫರ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಕನಸುಗಳು ಏನಿತ್ತು, ನಿಮ್ಮ ಡ್ರೀಮ್ ಆಫ್ ಲೈಫ್ ಏನಿತ್ತು, ಅದು ಕೂಡ ಈಡೇರುವಂಥ ಸಾಧ್ಯತೆ ಇದೆ. ಈ ಗೌರಿ ಗಣೇಶ ಹಬ್ಬ ನಿಮ್ಮ ಸಾಂಸಾರಿಕ ಜೀವನಕ್ಕಿಂತ ಹೆಚ್ಚಾಗಿ ಪ್ರೇಮ ಜೀವನ ಮತ್ತು ನಿಮ್ಮ ಕೆರಿಯರ್ ಜೀವನದ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಇದೆ. ಹೊಸ ಮನೆ ತಗೊಳ್ಳುವಂಥ ಸಾಧ್ಯತೆ ಇದೆ. ನಿಮ್ಮ ಪ್ರೀತಿ ಪಾತ್ರರ ವಿವಾಹ ಅಥವಾ ನಿಮ್ಮ ಫ್ರೆಂಡ್ ಇರ್ಬೋದು, ನಿಮ್ಮ ರಿಲೇಟಿವ್ಸ್ ಇರ್ಬೋದು, ಅವರಿಗೆ ಒಂದಷ್ಟು ಮದುವೆ ಮಾಡಿಸುವಂಥದ್ದು ಅಥವಾ ಅವರ ಮನೆಯ ಗೃಹಪ್ರವೇಶ ಇರ್ಬೋದು, ಅವರ ಮನೆಯ ಶುಭ ಕಾರ್ಯಕ್ಕೆ ನೀವು ಒಂದು ಕೊಡುಗೆಯಾಗಿ ಅಥವಾ ದೇಣಿಗೆಯಾಗಿ ಸಮಥಿಂಗ್ ಏನೋ ನಿಮ್ಮ ಕಡೆಯಿಂದ ಅವರಿಗೆ ಬ್ಲೆಸ್ಸಿಂಗ್ಸ್ ಹೋಗುತ್ತೆ ಅನ್ನುವಂಥ ರೀತಿಲಿ ಇದೆ. ಸೊ ಯಾರ್ಯಾರು ಮೊದಲನೇದು ಆಯ್ಕೆ ಮಾಡಿದ್ದೀರಾ, ಫೈನಾನ್ಷಿಯಲಿ, ಪ್ರೀತಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ, ಫ್ಯಾಮಿಲಿ ವಿಚಾರದಲ್ಲಿ ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಕಂಗ್ರ್ಯಾಚುಲೇಷನ್ ಅಂತ ಹೇಳ್ಬೋದು. ಆದರೆ ಎಲ್ಲೋ ಕೆಲವರಿಗೆ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿರ್ಬೋದು. ಒಂದು ನೈನ್ ನೈನ್ ಎನರ್ಜಿ ಇದೆ. ಸೊ ಸಿಂಗಲ್ ಆಗಿ ಇರೋರಿಗೆ ಒಂದಷ್ಟು ತಾಪತ್ರಯಗಳು ಅಥವಾ ದುಃಖ ಅಥವಾ ಏನು ಸಮಸ್ಯೆ ಬಗೆಹರಿತಾನೇ ಇಲ್ಲ, ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ, ಸೊ ಕನಸುಗಳು ಸರಿಯಾಗಿಲ್ಲ ಅಂತ ಅಂದ್ಕೊಂಡಿದ್ರಿ, ನಿಮಗೆ ಒಂದು ಬೆಳಕು ಬರುವಂಥ ಸಾಧ್ಯತೆ ಇದೆ. ಕೋರ್ಟ್ ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. The magician energy ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಬೇರೆಯವ್ರ ಆಟ ಜಾಸ್ತಿ ಆಗಿದೆ. ಸೊ ಹಾಗಾಗಿ ದೇವಿ ಇನ್ಮೇಲೆ ನಿಮ್ಮ ಜೀವನಕ್ಕೆ ವಾಪಸ್ ಬರುವಂಥ ಸಾಧ್ಯತೆ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ಏನೋ ಒಂದನ್ನು ಉಳಿಸ್ಕೊಳ್ಳಿ, ಉಳಿಸ್ಕೊಳ್ಳುವಂಥ ಪ್ರಯತ್ನನ ಪಡ್ತೀರಾ ಅನ್ನುವಂಥದ್ದು ಇದೆ. ಯಾರು ನಿಮಗೆ ಮೋಸ ಮಾಡ್ತಿದ್ರು ಅವರು ಮೋಸ ಮಾಡಿ ಹೋದವ್ರ ಬಗ್ಗೆ ನೀವು ಹೆಚ್ಚು ಗಮನನ ಕೊಡಬೇಡಿ. ಸೊ let go ಮೂಮೆಂಟಿಗೆ ಬನ್ನಿ ಅನ್ನುವಂಥದ್ದು ಇದೆ. ಯಾರು ಏನೇ ಮೋಸ ಮಾಡಲಿ, ಯಾರು ಏನೇ ಸಮಸ್ಯೆ ಮಾಡಲಿ, ಅದನ್ನು ಅವರೇ ಅನುಭವಿಸ್ತಾರೆ, ಅವರಿಗೆ ಬಿಟ್ಟುಬಿಡಿ ಅನ್ನುವಂಥದ್ದು ಇದೆ. ಗೌರ್ಮೆಂಟ್ ಜಾಬ್ ಬರುವಂಥ ಸಾಧ್ಯತೆ ಇದೆ, ಮ್ಯಾರೇಜ್ ಬರುವಂಥ ಸಾಧ್ಯತೆ ಇದೆ, ಟೀಚರ್ ವೃತ್ತಿ ಬರುವಂಥ ಸಾಧ್ಯತೆ ಇದೆ. ಸೊ ತುಂಬ ಒಳ್ಳೆ ಡಿವೈನ್ ಸಪೋರ್ಟ್ ನಿಮ್ಮ ಜೊತೆ ಇದೆ. ಮನೆ ದೇವರ ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು ಇದೆ. ಲೋನ್ ಬರುವಂಥದ್ದು ಸಾಧ್ಯತೆ ಇದೆ. ಹಣಕಾಸಿನ ವಿಚಾರದಲ್ಲಿ ಹೆಚ್ಚಿನ ಯಶಸ್ಸು ಬರುವಂಥ ಸಾಧ್ಯತೆ ಇದೆ. ಆನ್ಲೈನ್ ಪ್ರೊಫೈಲ್ ಕೂಡ ತುಂಬ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಏನು ಆನ್ಲೈನ್ ಪ್ರೊಫೈಲ್ ನನಗೆ ಗೊತ್ತಿಲ್ಲ, ಬಟ್ ಒಟ್ಟಿನಲ್ಲಿ ನೀವು ಒಂದು ರೀತಿ ಸೆಲೆಬ್ರಿಟಿ ರೇಂಜಲ್ಲಿ ಮಿಂಚ್ತೀರಾ ಅನ್ನುವಂಥ ರೀತಿಯಲ್ಲಿ ಇದೆ. ಸೊ ನಿಮ್ಮನ್ನು ಬಿಟ್ಟು ಹೋದವರು ವಾಪಸ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಪ್ರೇಮಿಯಿಂದ ನಿಮಗೆ ರಿಯೂನಿಯನ್ ಎನರ್ಜಿ ಕೂಡ ಇದೆ. ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ ಕೂಡ ಚೆನ್ನಾಗಿರುತ್ತೆ. ನಿಮ್ಮ ಮತ್ತು ನಿಮ್ಮ ಹಸ್ಬೆಂಡ್ ಏನಾದರೂ ಡೈವರ್ಸಿಗೆ ಹೋಗಿದ್ರೆ ಅದನ್ನು ಹಾಗೆ ಆಗಲಿಕ್ಕೆ ಬಿಡಬೇಡಿ, ಒಂದು ಕಾಂಪ್ರಮೈಸ್ ಎನರ್ಜಿಗೆ ಬನ್ನಿ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ತಂದೆ ತಾಯಿಯಿಂದ ಕೂಡ ನಿಮಗೆ ಆಶೀರ್ವಾದ ಸಿಗುವಂಥ ಸಾಧ್ಯತೆ ಇದೆ. ಒಂದು divine partner, divine masculine, divine feminine energy ಇಲ್ಲಿ ಇದೆ. ಸೊ ಹಾಗಾಗಿ ಎಲ್ಲದೂ ಕೂಡ ನಿಮ್ಮ ಪರವಾಗಿ ಆಗತ್ತೆ. ತಂದೆ ಕಡೆಯಿಂದ ಸಹಾಯ ಆಗುವಂಥ ಸಾಧ್ಯತೆ ಇದೆ, ತಾಯಿ ಕಡೆಯಿಂದ ಕೂಡ ಸಹಾಯ ಆಗತ್ತೆ. ಏನು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇತ್ತು ಅದು ಕೂಡ ರಿಮೂವ್ ಆಗ್ತಾ ಇದೆ. ಸೊ ಈ ತಿಂಗಳಿಂದ ಒಂದಷ್ಟು ಬದಲಾವಣೆ ನಿಮ್ಮ ಜೀವನಕ್ಕೆ ಬರುತ್ತೆ. Just wait for September end ಆಗುವಷ್ಟರಲ್ಲಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಬರುತ್ತೆ. ಕೆಲವರು ಸ್ಟಕ್ ಎನರ್ಜಿಲಿ ಇದ್ದೀರಾ, ಆ ಸ್ಟಕ್ ಎನರ್ಜಿಯಿಂದ ಹೊರಗೆ ಬರೋದು ಹೇಗೆ ಅನ್ನೋದನ್ನು ಒಂಚೂರು ಗಮನ ಕೊಟ್ಟರೆ ಒಳ್ಳೆಯದಿದೆ ಅನ್ನುವಂಥದ್ದು ಇದೆ. ಕೆಲವರಿಗೆ ನೆಗೆಟಿವಿಟಿ ಏನಿತ್ತು ಆ ನೆಗೆಟಿವಿಟಿಯಿಂದ ತಾಯಿ ನಿಮ್ಮನ್ನು ರಕ್ಷಿಸಿದಾಳೆ ರಕ್ಷಿಸ್ತಾಳೆ ಅನ್ನುವಂಥದ್ದು ಕೂಡ ಇದೆ. ಹಾಗಾಗಿ ತಾಯಿನ ಚೆನ್ನಾಗಿ ಪೂಜೆ ಮಾಡ್ಕೊಳ್ಳಿ, ನಿಮಗೆ ಇನ್ನೂ ಹೆಚ್ಚಿನ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಏನೋ ಒಂದು ಹರಕೆ ಬಾಕಿ ಇದೆ, ತೀರಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಹೊಸ ಪ್ರೀತಿ ಬರುವಂಥದ್ದು, ಯಶಸ್ಸು ಬರುವಂಥದ್ದು, ವಿದ್ಯೆಯಲ್ಲಿ ಕೂಡ ಯಶಸ್ಸು ಬರುವಂಥ ಸಾಧ್ಯತೆ ಇದೆ. ಸೊ ಥರ್ಡ್ ಪಾರ್ಟಿ ಸಿಚುವೇಶನಿಂದ ಸ್ವಲ್ಪ ದೂರ ಇರಿ ಅನ್ನುವಂಥದ್ದು ಇದೆ. ಸ್ವಲ್ಪ ಲೀಗಲ್ ಇಲ್ಲಿಗಲ್ ಕಾಂಟ್ಯಾಕ್ಟ್ ಇದೇನೋ ಇದೆ, ಅದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಅನ್ಎಕ್ಸ್ಪೆಕ್ಟೆಡ್ ವೇಲಿ ನಿಮ್ಮ ಜೀವನಕ್ಕೆ ಸಾಕಷ್ಟು ಪಾಸಿಟಿವಿಟಿ ಬರುವಂಥ ಸಾಧ್ಯತೆ ಇದೆ. ಕೇರಿಂಗ್ ಕನೆಕ್ಷನ್ ಬರುವಂಥ ಸಾಧ್ಯತೆ ಇದೆ. ಒಂದು ಸರಿಯಾದ ನಿರ್ಧಾರ ನಿಮ್ಮ ಜೀವನನ ಬದಲಾಯಿಸುತ್ತೆ ಅನ್ನುವಂಥದ್ದು ಕೂಡ ಇದೆ. ಆ ಪಾಸಿಟಿವ್ ಬದಲಾವಣೆ ಏನೇ ಆಗಿದ್ರೂ ಕೂಡ ಸೊ ನೀವು ಒಂದಷ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅನ್ನುವಂಥದ್ದು ಇದೆ. ಒಂಚೂರು ಆರೋಗ್ಯದ ಕಡೆ ಕೂಡ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ವಿದ್ಯೆಯಲ್ಲಿ ಒಂಚೂರು ಏರುಪೇರಾಗ್ತಾ ಇದೆ, ಅದನ್ನು ಕೂಡ ಸ್ವಲ್ಪ ಗಮನನ ಕೊಡಿ. ನಿಮ್ಮ ಹಾಬೀಸ್ ಏನಿದೆ ನಿಮಗೆ ಹೆಚ್ಚಿನ ಬೆನಿಫಿಟನ್ನು ತಂದುಕೊಡುತ್ತೆ ಅನ್ನುವಂಥದ್ದು ಇದೆ. ರಕ್ಷಾ ಕಾಳಿ ಇದ್ದಾರೆ ಇಲ್ಲಿ. ಸಾಕಷ್ಟು ಬ್ಲೆಸ್ಸಿಂಗ್ಸ್, ಪ್ರೊಟೆಕ್ಷನ್ ಬರುವಂಥ ಸಾಧ್ಯತೆ ಇದೆ. ಸೊ ಪ್ರಾಕೃತಿಕ ವಿಕೋಪಗಳಿಂದ ಮತ್ತು ಆಕ್ಸಿಡೆಂಟಿಂದ ನಿಮ್ಮನ್ನು ತಾಯಿ ಕಾಪಾಡ್ತಾಳೆ, ಏನು ತೊಂದರೆ ಆಗೋದಿಲ್ಲ ಅನ್ನುವಂಥದ್ದು ಇದೆ. ದಕ್ಷಿಣ ಕಾಳಿ ಕೂಡ ಇದ್ದಾರೆ. ಸೊ ಹಾಗಾಗಿ ಲಾಂಗ್ ಲೈಫ್, ಆರೋಗ್ಯದಲ್ಲಿ ವೃದ್ಧಿ ಬರುವಂಥ ಸಾಧ್ಯತೆ ಇದೆ. ಆರೋಗ್ಯ ಸುಧಾರಿಸುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಪ್ರಾರ್ಥನೆ ಎಲ್ಲ ಭಗವಂತನಿಗೆ ಮುಟ್ಟಿದೆ ಅನ್ನುವಂಥದ್ದು ಇದೆ. ನಿಮ್ಮ ಜೀವನನೇ ಒಂದು ಟೀಚರ್ ವೃತ್ತಿ ಅಂತ ಅನಿಸುತ್ತೆ. ಸೊ ಇನ್ನು ಹೆಚ್ಚು ಕಲಿತಾ ಇರಿ, ಬೆಟರ್ ಆಗ್ತಾ ಇರಿ, ಜೊತೆಗೆ ಇನ್ನೊಂದಷ್ಟು ಜನರಿಗೆ ಕಲಿಸ್ತಾ ಇರಿ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ಮ್ಯಾಜಿಕಲ್ ರೀತಿ ನಿಮ್ಮ ಜೀವನ ಬದಲಾಗತ್ತೆ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಸೊ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ತೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ನಿಮಗೆ ಈ ಗೌರಿ ಗಣೇಶ ಹಬ್ಬ ಯಾವ ರೀತಿಯ ಬದಲಾವಣೆನ ತರುತ್ತೆ ನೋಡೋಣ ಬನ್ನಿ. It's a general reading. ಮೊದಲನೇದಾಗಿ ಸಾಕಷ್ಟು ಅನುಕೂಲಗಳು ನಿಮಗೆ ಆಗತ್ತೆ. ನೃತ್ಯ ಕ್ಷೇತ್ರದಲ್ಲಿ, ಆರ್ಟ್ ಫೀಲ್ಡಲ್ಲಿ ಇದ್ದರೆ ನಿಮಗೆ ಖಂಡಿತ ಒಳ್ಳೆಯದಾಗತ್ತೆ. ಭಗವಂತನ ಆಶೀರ್ವಾದನ ಪಡ್ಕೊಳ್ಳಿ. ಮೃತ್ಯುಂಜಯ ಹೋಮ, ಜಪ, ಮಂತ್ರ ಜಪ ಅಥವಾ ಹೋಮನ ಮಾಡ್ಕೊಳ್ಳಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಕ್ಲಾರಿಟಿ ಬರೋದ್ರಲ್ಲಿ ಇದೆ. ಮೇ ಬಿ ಇನ್ನೊಂದು ಇಯರ್ ಆಗಬಹುದು ನಿಮ್ಮ ಲೈಫಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥ ವ್ಯಕ್ತಿ ಅಥವಾ ನೀವು ಎಕ್ಸ್ಪೆಕ್ಟ್ ಮಾಡ್ತಿರುವಂಥ ಹಣ ಬರಲಿಕ್ಕೆ ಅನ್ನುವಂಥದ್ದು ಇದೆ. ಸೊ ವ್ಯಕ್ತಿ ಆಗಲಿ ಹಣ ಆಗಲಿ ನೀವು ಎಕ್ಸ್ಪೆಕ್ಟ್ ಮಾಡಿದಂಥ ರೀತಿಗೆ ನಿಮ್ಮ ಜಮೀನು ಸೇಲ್ ಆಗೋದಾಗಲಿ ಇನ್ನು ಒನ್ ಇಯರ್ ಆಗಬಹುದು ಅನ್ನುವಂಥದ್ದು ಇದೆ. ಜೀವನದಲ್ಲಿ ಎಲ್ಲವನ್ನೂ ಮುಗಿಸಿ ಮುಂದುವರಿಯೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಇದೆ. ಪ್ರೀತಿಲಿ ಸಾಕಷ್ಟು ಅವಕಾಶಗಳು ಬರೋದ್ರಲ್ಲಿ ಇದೆ. ನಿಮ್ಮ ಜೀವನ ನಿಮ್ಮ ಇಷ್ಟ, ನಿಮ್ಮ ಪಾರ್ಟ್ನರ್ ಜೀವನ ನಿಮ್ಮ ಪಾರ್ಟ್ನರ್ ಇಷ್ಟ, ಯಾರಿಗೂ ಇಲ್ಲಿ ಫೋರ್ಸ್ಫುಲ್ ಮಾಡೋ ಹಾಗಿಲ್ಲ ಅನ್ನುವಂಥದ್ದು ಇದೆ. ಸಾಕಷ್ಟು ಸತ್ಯ ಗೊತ್ತಿರೋದ್ರಿಂದ ನಿಮಗೆ ಗೊತ್ತಿದೆ ಯಾರನ್ನು ಹೇಗೆ ಟ್ರೀಟ್ ಮಾಡಬೇಕು, ಯಾರನ್ನು ಹೇಗೆ ಟ್ರೀಟ್ ಮಾಡಬಾರ್ದು ಅಂತ. ನಿಮ್ಮ ಜೀವನ ನಿಮ್ಮ ಇಷ್ಟ, ಆ ಥರ ಎನರ್ಜಿ ಇದೆ ಇಲ್ಲಿ. ಸೊ ಮೆಸೇಜ್ ಬರುವಂಥ ಸಾಧ್ಯತೆ ಇದೆ, ಫೋನ್ ಕಾಲ್ ಬರುವಂಥ ಸಾಧ್ಯತೆ ಇದೆ. ಬ್ಲಾಕ್ ಮಾಡಿದ್ದವರು ಮತ್ತು ರೀ ಕನೆಕ್ಟ್ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಹೈ ಪ್ರಿಸ್ಟೆಸ್ ಎನರ್ಜಿ ಇದೆ, ಸಾಕಷ್ಟು ಸೀಕ್ರೆಟ್ಸ್ ಇದೆ, ಆ ಸೀಕ್ರೆಟ್ಸ್ ಎಲ್ಲ ರಿವೀಲ್ ಆಗುತ್ತೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ನಿಮಗೆ ದುಡ್ಡು ಬರುವಂಥ ಸಾಧ್ಯತೆ ಇದೆ. ರಹಸ್ಯವಾಗಿ ನಿಮಗೆ ಸಹಾಯ ಸಿಗಬಹುದು ಅಥವಾ ರಹಸ್ಯವಾಗಿ ನಿಮ್ಗೆ ಯಾರೋ ದುಡ್ಡನ್ನು ಕಳಿಸ್ಬಹುದು <laughs> ಅನ್ನುವಂಥದ್ದು ಕೂಡ ಇದೆ. ಸಮಥಿಂಗ್ ಏನೋ ಗೊತ್ತಿಲ್ಲ. ಜೊತೆಗೆ ನಿಮ್ಮ ವಿದ್ಯೆಯಿಂದ ನೀವು ಸಾಕಷ್ಟು ಯಶಸ್ಸನ್ನು ಗಳಿಸ್ತೀರಾ, ನಿಮ್ಮ ವಿದ್ಯೆಯಿಂದ ಸಾಕಷ್ಟು ಹಣನ ಮಾಡ್ತೀರಾ, ನಿಮ್ಮ ಬಿಸ್ನೆಸ್ ತುಂಬ ಚೆನ್ನಾಗಿ ಹೋಗುತ್ತೆ, ನಿಮ್ಮ ರಿಲೇಷನ್ಶಿಪ್ ತುಂಬ ಬೆಲೆ ಬಾಳುವಂಥದ್ದು, ಅದನ್ನು ಹಾಳು ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ಯಾರೋ ತುಂಬ ಪ್ರಮುಖವಾದಂಥ ವ್ಯಕ್ತಿ ಏನೋ ಒಂದಷ್ಟು ಸತ್ಯನ ಹೇಳೋದಕ್ಕೆ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಆ ಸತ್ಯ ತಿಳ್ಕೊಂಡು ಹೇಗೆ ರಿಯಾಕ್ಟ್ ಮಾಡ್ತೀರಾ ಅದು ನಿಮಗೆ ಬಿಟ್ಟಂಥ ವಿಚಾರ. ಬಹಳಷ್ಟು ಜನ ಟ್ರಾವೆಲ್ ಮಾಡುವಂಥ ಸಾಧ್ಯತೆ ಇದೆ, ಹೊಸ ಸ್ಥಳಕ್ಕೆ ಹೋಗುವಂಥ ಸಾಧ್ಯತೆ ಇದೆ. ನಿಮ್ಮ ಲೈಫ್ ನಿಮ್ಮ ಕಂಟ್ರೋಲಿಗೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ, ಕಂಟ್ರೋಲಿಗೆ ಬರುತ್ತೆ ಕೂಡ. ಎಲ್ಲೋ ಒಂದು ಕಡೆ ರಾಂಗ್ ರೂಟಲ್ಲಿ ಹೋಗ್ತಾ ಇದ್ದೀರಾ, ಟೆಂಪ್ಟೇಷನಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ರೈಟ್ ವೇಲಿ, ರೈಟ್ ಡೈರೆಕ್ಷನಲ್ಲಿ ಗಣೇಶ ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಪ್ರಯತ್ನನ ಪಡ್ತಿದ್ದಾರೆ. ಗಣೇಶನ ಆರಾಧನೆ ಮಾಡಿ, ಶಿವನ ಆರಾಧನೆ ಮಾಡಿ, ಇದರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಆರೋಗ್ಯದಲ್ಲಿ ಸುಧಾರಣೆ ಬರ್ತಾ ಇದೆ. ಆರೋಗ್ಯದಲ್ಲಿ ಸುಧಾರಣೆ ಬರೋದ್ರ ಜೊತೆಗೆ ನಿಮ್ಮ ಒಂದು ಕೆರಿಯರ್ ವಿಚಾರದಲ್ಲಿ ಕೂಡ ಸಾಕಷ್ಟು ಪಾಸಿಟಿವ್ ಬದಲಾವಣೆನ ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಬಹಳಷ್ಟು ಜನ ವೆಹಿಕಲ್ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಮದುವೆ ವಿಚಾರದಲ್ಲಿ ಸಾಕಷ್ಟು ಯಶಸ್ಸು ಬರುವಂಥ ಸಾಧ್ಯತೆ ಇದೆ. ಲವ್ ಮ್ಯಾರೇಜ್ ಆಗುವಂಥ ಸಾಧ್ಯತೆ ಇದೆ. ಜೊತೆಗೆ ಪಾಪು ಕೂಡ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಬೆಳೆಗೆ ಒಳ್ಳೆ ಬೆಲೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಆರೋಗ್ಯದಲ್ಲಿ ಉತ್ತಮವಾದಂಥ ಅವಕಾಶಗಳು ಕೂಡ ಬರುತ್ತೆ. ಇಲ್ಲಿ ಶಿವ ಬಂದ್ರೇನೆ ಸಾಕಷ್ಟು ಶತ್ರುಬಾಧೆ ನಿವಾರಣೆ ಆಯಿತು ಅಂತ, ಜೊತೆಗೆ ಆರೋಗ್ಯದಲ್ಲೂ ಕೂಡ ಹೆಚ್ಚಿನ ಚೇತರಿಕೆ ಬಂತು ಅಂತ. ಸೊ ಏನೋ ಒಂದು ರೀತಿಲಿ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇಲ್ಲ. ಸೊ ಯಾವತ್ತೂ ನನ್ನ ಜೀವನದಲ್ಲಿ ಪಾಸಿಟಿವಿಟಿ ಬರೋದಿಲ್ಲ, ಕ್ಲಾರಿಟಿ ಬರೋದಿಲ್ಲ, ನನ್ನ ಜೀವನ ಸರಿ ಹೋಗೋದಿಲ್ಲ ಅಂತ ಯಾರು ಯೋಚನೆ ಮಾಡ್ತಿದ್ದೀರಾ? ಯೋಚನೆ ಮಾಡಬೇಡಿ. ಆದಷ್ಟು ಬೇಗ ನಿಮಗೆ ಗುಡ್ ನ್ಯೂಸ್ ಬರೋದ್ರಲ್ಲಿ ಇದೆ. ಫೈನಾನ್ಷಿಯಲಿ ತುಂಬ ರಿಚ್ ಆಗ್ತೀರಾ, ಫೈನಾನ್ಷಿಯಲಿ ಲಕ್ಸುರಿ ಲೈಫನ್ನು ಲೀಡ್ ಮಾಡ್ತೀರಾ. ನಿಮ್ಮ ಬಿಸ್ನೆಸ್ ತುಂಬ ಚೆನ್ನಾಗಿ ಹೋಗುತ್ತೆ, ನಿಮ್ಮ ಕೆರಿಯರ್ ಕೂಡ ತುಂಬ ಚೆನ್ನಾಗಿ ಹೋಗುತ್ತೆ. ಒಂದು ಗುಡ್ ನ್ಯೂಸ್ ಕೂಡ ಬರ್ತಾ ಇದೆ. ಎಲ್ಲೋ ಪ್ರಯಾಣ ಕೂಡ ಹೋಗ್ತಾ ಇದ್ದೀರಾ, ಜೊತೆಗೆ ಯಾರೋ ನಿಮ್ಮ ಲೈಫಿಗೆ ತುಂಬ ಇಂಪಾರ್ಟೆಂಟ್ ಪರ್ಸನ್ ಪ್ರಯಾಣ ಮಾಡ್ಕೊಂಡು ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಅರ್ಧನಾರೀಶ್ವರ ತತ್ವ ಇದೆ ಇಲ್ಲಿ. ಇಲ್ಲಿ ಆ ಎನರ್ಜಿ ಇಲ್ಲ, ಬಟ್ ಆ ಥರ ಇದೆ. ಸೊ ಹಾಗಾಗಿ ಸ್ವಲ್ಪ ಕುಂಡಲಿನಿ ಶಕ್ತಿನ ಜಾಗೃತ ಮಾಡ್ಕೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ. ಸೊ ಮ್ಯಾರೇಜ್ ಪ್ರಪೋಸಲ್ ಬರ್ತಾ ಇರೋದ್ರಿಂದ, ಸೋಲ್ಮೇಟ್ ಟ್ವಿನ್ ಫ್ಲೇಮ್ ಜರ್ನಿ ಇರೋದ್ರಿಂದ ಮ್ಯಾರೇಜ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ.
ಜೊತೆಗೆ ಸ್ಟ್ರೆಂತ್ ಕಾರ್ಡ್ ಬಂದಿದೆ. ಅಂಗಳ ಪರಮೇಶ್ವರಿ ದೇವಿ ಇರ್ಬೋದು, ಗೌರಿ ಮಾತೆಯ ಆಶೀರ್ವಾದ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಹಾಗಾಗಿ ನೀವು ಯಾವಾಗಲೂ ಸಕ್ಸಸ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಕೆಲಸದ ಕಡೆ ಹೆಚ್ಚಿನ ಗಮನನ ಕೊಡಿ, ನಿಮಗೆ ದುಡ್ಡು ಬರುವಂಥ ಸಾಧ್ಯತೆ ಇದೆ. ಹೊಸ ಜಾಬ್ ಬರುವಂಥದ್ದು, ದುಡ್ಡು ಬರುವಂಥದ್ದು, ಜೊತೆಗೆ ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಅನುಕೂಲ ನಿಮಗೆ ಫೈನಾನ್ಷಿಯಲಿ ಆಗುವಂಥ ಸಾಧ್ಯತೆ ಇದೆ. ಹೊಸ ಮನೆಗೆ ಹೋಗುವಂಥ ಸಾಧ್ಯತೆ ಇದೆ, ಅಥವಾ ಹೊಸ ಜಾಗ ಜಮೀನು ಖರೀದಿ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ತೋಟದ ಮನೆಯನ್ನು ಖರೀದಿ ಮಾಡ್ಬೋದು ಅಥವಾ ಫಾರ್ಮ್ ಹೌಸನ್ನು ಖರೀದಿ ಮಾಡುವಂಥ ಸಾಧ್ಯತೆ ಇದೆ. ಯಾರ್ದೋ ಮನೆಯ ತೋಟದಲ್ಲಿ ಏನೋ ಒಂದು ಮರಕ್ಕೋ ಅಥವಾ ಜಾಗಕ್ಕೋ ಏನೋ ಒಂದು ದಾರದಲ್ಲಿ ಕಟ್ಟಿ ಹಾಕಿದ್ದಾರೆ, ಏನೋ ಒಂದನ್ನು ಬಂಧ ಮಾಡಿದ್ದಾರೆ, ಅದನ್ನು ಬಿಚ್ಚಿ ಅದರಿಂದ ಇನ್ನು ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮಲ್ಲಿ ಬಹಳಷ್ಟು ಜನ ಸ್ಟಕ್ ಎನರ್ಜಿಲಿ ಇರಬಹುದು, ಸಿಂಗಲ್ ಪೇರೆಂಟ್ಸ್ ಇದ್ದರೆ ಅದರಿಂದ ಹೊರಗೆ ಬನ್ನಿ, ನಿಮಗೆ ಇರುವಂಥ ಬಂಧನಗಳನ್ನ ಬಿಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಕೋರ್ಟ್ ಕಚೇರಿ ವಿಚಾರಗಳು ಕೂಡ ನಿಮ್ಮ ಪರವಾಗಿ ನೀವು ಅಂದ್ಕೊಂಡಂಗೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಸ್ಟಕ್ ಎನರ್ಜಿಯಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ವಾವ್, ಮನೆ ದೇವರ ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ. ಗೋರ್ಮೆಂಟಿಂದ ನಿಮ್ಗೇನೇನಾಗಿಲ್ಲ ಅದೆಲ್ಲವೂ ಕೂಡ ಆಗುತ್ತೆ ಅನ್ನುವಂಥದ್ದು ಇದೆ. ಯಾವುದೋ ಒಂದು ಸೆವೆನ್ ತೌಸಂಡ್ ಸಮಥಿಂಗ್ ಗೋರ್ಮೆಂಟಿಂದ ದುಡ್ಡು ಬಂದಿಲ್ಲ ಅಥವಾ ಏನೋ ಒಂದು ಯಾತ್ರೆಯ ದುಡ್ಡು ಬಂದಿಲ್ಲ ಅಂದರೆ ಅದು ಕೂಡ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ ಅನ್ನುವಂಥದ್ದು ಇದೆ. ವಿದ್ಯೆಯಲ್ಲಿ ಮಹಾಪರಿಣಿತಿನ ಹೊಂದುತ್ತೀರಾ ಅನ್ನುವಂಥದ್ದು ಇದೆ. So high priest, high priestess ಮತ್ತು ಇಲ್ಲಿ ಸ್ಟ್ರೆಂತ್ ಮತ್ತು the magician ತುಂಬಾ ಆಗಲೇ ಹೇಳಿದೆ, ಕುಂಡಲಿನಿ ಶಕ್ತಿ ಅಥವಾ ಅರ್ಧನಾರೀಶ್ವರ ತತ್ವ ಅಥವಾ ಶಿವ ಪಾರ್ವತಿಯ ಆಶೀರ್ವಾದ ತುಂಬಾ ಇದೆ ಇಲ್ಲಿ. ಸೊ ನಿಮ್ಮಿಬ್ಬರನ್ನ ಒಂದು ದೇವರೇ ಸೃಷ್ಟಿ ಮಾಡಿರೋದು, ನಿಮ್ಮ ಜೋಡಿನ ಯಾರೂ ದೂರ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಿಮಗೆ ಸಿಗಬೇಕಾದಂಥ ಪಾರ್ಟ್ನರ್ ಇನ್ನೂ ಸಿಕ್ಕಿಲ್ಲ, ಸೊ ಖಂಡಿತವಾಗ್ಲೂ ಸಿಗ್ತಾರೆ. ತುಂಬ ಉನ್ನತ ಮಟ್ಟದ ವ್ಯಕ್ತಿಯಾಗಿರ್ತಾರೆ, ಉನ್ನತವಾದಂಥ ವಿಚಾರಧಾರೆಗಳನ್ನ ಇಟ್ಕೊಂಡಿರ್ತಾರೆ. ಊರಿಗೆ ನ್ಯಾಯ ಹೇಳುವಂಥ ವ್ಯಕ್ತಿ ಕೂಡ ಆಗಿರ್ಬೋದು, ಅಥವಾ ಜಡ್ಜ್ ಕೂಡ ಆಗಿರ್ಬೋದು, ಅಥವಾ ಲಾಯರ್ ಕೂಡ ಆಗಿರ್ಬೋದು, ಅಥವಾ ಮುಖಂಡರು ಕೂಡ ಆಗಿರ್ಬೋದು. ಈ ಥರದ ಎನರ್ಜಿ ಇರುವಂಥ ವ್ಯಕ್ತಿ ನಿಮ್ಮ ಲೈಫಿಗೆ ಲೈಫ್ ಪಾರ್ಟ್ನರ್ ಆಗಿ ಬರ್ತಾರೆ. ಒಂದು ಡಿವೈನ್ ಎನರ್ಜಿ ಇರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರ್ತಾರೆ. ಇಲ್ಲಿ ಒಂದು ಪ್ರಶ್ನೆ ಯಾರಿಗೂ ಕಾಡ್ತಿದೆ, ಅವ್ರಿಗೆ ಮ್ಯಾರೇಜ್ ಆಗಿರುತ್ತಾ, ಸಿಂಗಲ್ ಆಗಿರ್ತಾರ ಅಂತ. ಸಿಂಗಲ್ ಆಗಿ ಇರ್ತಾರೆ. ಇಲ್ಲಿ ಸಿಂಗಲ್ ಆಗಿರೋರ ಎನರ್ಜಿ ಜಾಸ್ತಿ ಇದೆ. ಸೊ ಸಿಂಗಲ್ ಆಗಿರುವಂಥ ವ್ಯಕ್ತಿಗೆ ಸಿಂಗಲ್ ಆಗಿರುವಂಥ ವ್ಯಕ್ತಿನೇ ಮದುವೆ ಮಾಡ್ಕೊಳ್ಳುವಂಥ ಸಾಧ್ಯತೆ ಇದೆ, ಮದುವೆ ಆಗುವಂಥ ಸಾಧ್ಯತೆ ಇದೆ. High priestess energy not in a joke, okay, joke ಅಲ್ಲ ಅದು. ಅದು ತುಂಬ ಒಂದು ರೀತಿ ಉನ್ನತದಲ್ಲೇ ಉನ್ನತವಾದಂಥ ಎನರ್ಜಿ. ಹಾಗಾಗಿ ತುಂಬ ಕೀಳು ಮಟ್ಟದಲ್ಲಿ ಅದ್ರ ಬಗ್ಗೆ ಯೋಚನೆನ ಮಾಡಬೇಡಿ ಅನ್ನುವಂಥದ್ದು ಇದೆ. ತುಂಬ ಪ್ರೀತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ.
ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ, ಪಾಪು ಬರುವಂಥ ಸಾಧ್ಯತೆ ಇದೆ. ಸದ್ಯಕ್ಕೆ ಸ್ಟಕ್ ಎನರ್ಜಿಲಿ ಇದ್ದೀರಾ. ದೇವರು ನಿಮ್ಮ ವಿಚಾರನ ಯೋಚನೆ ಮಾಡ್ತಿದ್ದಾರೆ, ಅವರು ನಿಮಗೆ ನಿಮ್ಮ ಬಗ್ಗೆ ನಿರ್ಧಾರನ ತಗೊಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಎಲ್ಲ ಮುಗ್ದೋಯ್ತು, ನನ್ನ ಜೀವನದಲ್ಲಿ ಬರೀ ಮೋಸ ಹೋಗೋದೇ ಆಯಿತು, ಸರಿ ಹೋಗ್ತಾ ಇಲ್ಲ ನನ್ನ ಜೀವನ, ನನ್ನ ಜೀವನ ಯಾವತ್ತೂ ಹೀಗೇನೆ, ಇನ್ನು ಯಾವುದೇ ಒಂದು ಭರವಸೆ ಇಲ್ಲ ಅಂದ್ಕೊಂಡಿರೋರಿಗೂ ಕೂಡ ಒಂದು ಭರವಸೆಯ ಬೆಳಕು ಬರುವಂಥ ಸಾಧ್ಯತೆ ಇದೆ. ಯಾಕೆ ಅಂದರೆ ನೀವು ತುಂಬ ಸ್ಪೆಷಲ್ ಪರ್ಸನ್ ಇದ್ದೀರಾ, ಹಾಗಾಗಿ ನಿಮಗೆ ಯಾರು ಸಮಸ್ಯೆ ಮಾಡ್ತಾ ಇದ್ದಾರೋ ಅವರಿಗೇನೆ ಆ ಸಮಸ್ಯೆಗಳು ವಾಪಸ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಜಸ್ಟಿಸ್ ಬರುವಂಥ ಸಾಧ್ಯತೆ ಇದೆ. ಅಗೇನ್ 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 ಜಸ್ಟಿಸ್ ಬರ್ತಾ ಇದೆ. ಡೈವರ್ಸ್ ಮಾಡೋಕ್ಕಿಂತ ಮುಂಚೆ ಒಮ್ಮೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಪಾಸ್ಟ್ ಲೈಫ್ ಎನರ್ಜಿ ಇದೆ. ಸದ್ಯಕ್ಕೆ ಕಾರ್ಮಿಕ್ ರಿಲೇಷನ್ಶಿಪ್ ಏನಿದೆ, ಭಗವಂತನಿಗೆ ನಿಮ್ಮ ಜೊತೆ ಭಾಗ ಕಾರ್ಮಿಕ್ ರಿಲೇಷನ್ಶಿಪ್ ಇದೆ ಅನಿಸುತ್ತೆ. ಸೊ ಆ ರಿಲೇಷನ್ಶಿಪ್ಪಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಪ್ರಪಂಚದಲ್ಲೂ ಒಂಚೂರು ಆರೋಗ್ಯದ ಸಮಸ್ಯೆಗಳು ಕಾಡಬಹುದು, ಬಟ್ ಅದರಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ಸೊ ಒಂದು ಜರ್ನಿ ಇದೆ. ಸೊ ಒಂದಷ್ಟು ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಾ ಇದೆ, ಎಲ್ಲವೂ ಕೂಡ ಎಂಡ್ ಆಗುವಂಥ ಸಮಯ ಇದೆ. ಜಸ್ಟ್ ಇನ್ನೊಂದು ತಿಂಗಳಾಗಿರ್ಬಹುದು ಅಥವಾ ಈ ಕ್ಷಣನೇ ಆಗಿರ್ಬೋದು, ಟೆನ್ ಸೆಕೆಂಡ್ಸ್ ಇರ್ಬೋದು, ಟೆನ್ ಮಿನಿಟ್ಸ್ ಇರ್ಬೋದು, ಟೆನ್ ಡೇ ಇರ್ಬೋದು, ಟೆನ್ ವೀಕ್ ಇರ್ಬೋದು, ಅಷ್ಟೇ. ಟೆನ್ ವೀಕ್ ಮೇಲೆ ಯಾವುದೇ ಸಮಸ್ಯೆ ಇರೋದಿಲ್ಲ ನಿಮ್ಮ ಜೀವನದಲ್ಲಿ. ಸಾಕಷ್ಟು ರಹಸ್ಯಗಳು ಗೊತ್ತಾಗತ್ತೆ, ಸಾಕಷ್ಟು ಯಶಸ್ಸು ನಿಮಗೋಸ್ಕರ ಕಾಯ್ಕೊಂಡಿದೆ ಅಂತ ಹೇಳ್ತಾ ಇದೆ. ಮನೆ ದೇವರನ್ನ ನಂಬಿ, ದೇವರ ಮೇಲೆ ನಂಬಿಕೆ ಭರವಸೆ ಹೊರಟೋಗಿದೆ, ಆ ಥರ ಮಾಡಬೇಡಿ. ನಂಬಿಕೆ ಭರವಸೆನ ಇಟ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾರೋ ಆಟ ಆಡಿದ್ರು ಅಂತ ಅದಕ್ಕೆ ದೇವ್ರನ್ನ ಹೊಣೆ ಮಾಡೋದು ತಪ್ಪು ಅಲ್ವಾ? ಸೊ ಎಸ್, ಅದರ ಕಡೆ ಗಮನನ ಕೊಡಿ. ಸಾಧ್ಯ ಇರೋರು ಸಾಂಬ ಸದಾಶಿವನ ಆಶೀರ್ವಾದನ ಪಡ್ಕೊಂಡು ಮೃತ್ಯುಂಜಯ ಹೋಮನ ಮಾಡ್ಕೊಳ್ಳಿ, ಇದರ ಅಗತ್ಯ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಮನಸ್ಸಿಗೆ ತುಂಬ ನೋವಾಗಿದೆ. ಓಕೆ, ನಿಮ್ಮ ಮನಸ್ಸಿಗೆ ತುಂಬ ತುಂಬ ನೋವಾಗಿದೆ. ಆ ನೋವಿಂದ ಹೊರಗೆ ಬರೋದಕ್ಕೆ ಒಂದು ಅವಕಾಶ ಕೂಡ ಬರೋದ್ರಲ್ಲಿ ಇದೆ, ಹೀಲಿಂಗ್ ಬರೋದ್ರಲ್ಲಿ ಇದೆ. ನಿಮ್ಮ ಲೈಫ್ ಬ್ಯಾಲೆನ್ಸಲ್ಲಿ ಇಲ್ಲ ಅಂದರೆ ಒಂದು ಬ್ಯಾಲೆನ್ಸಿಂಗ್ ಎನರ್ಜಿ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸದ್ಯಕ್ಕೆ ನಿಮ್ಮ ದೈವನ ಬಂಧ ಮಾಡಿರುವಂಥ ಸಾಧ್ಯತೆ ಇದೆ, ಅದನ್ನು ರಿಮೂವ್ ಮಾಡ್ಕೊಳ್ಳಿ. ಥರ್ಡ್ ಪಾರ್ಟಿ ಸಿಚುವೇಶನಿಂದ ನಿಮ್ಮ ಲೈಫಲ್ಲಿ ಒಂದು ಪಾಸಿಟಿವಿಟಿ ಇಲ್ಲ, ಒಂದು ಮನೆಯಲ್ಲಿ ತುಂಬ ನೆಗೆಟಿವ್ ವೈಬ್ ಇದೆ ಅಂತ ಹೇಳ್ತಾ ಇದೆ. ಆ ನೆಗೆಟಿವ್ ವೈಬನ್ನು ದೂರ ಮಾಡ್ಕೊಳ್ಳಿ, ನೆಗೆಟಿವ್ ವೈಬಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ನಿಮ್ಮ ಫೋರ್ತ್ ಚಕ್ರ ಮತ್ತು ಸೆವೆಂತ್ ಚಕ್ರನ ಹೀಲ್ ಮಾಡ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟ್ ಇದೆ ಅಂತ ಹೇಳ್ತಾ ಇದೆ. ಸಾಕಷ್ಟು ರೀ ಸೀಕ್ರೆಟ್ಸ್ ಇದೆ, ಆ ಸೀಕ್ರೆಟ್ಸ್ ಎಲ್ಲ ರಿವೀಲ್ ಆಗುತ್ತೆ, ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಬರುತ್ತೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ಯೂನಿಕಾರ್ನ್ ಬ್ಲೆಸ್ಸಿಂಗ್ಸ್ ನಿಮ್ಮನ್ನು ಕಾಪಾಡ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಏಂಜಲಿಕ್ ಎನರ್ಜಿ ಕೂಡ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವಿಟಿನ ತಗೊಂಬರ್ತಾ ಇದೆ. ಮೂವತ್ತೆರಡು ಮೂವತ್ತ್ನಾಲ್ಕು ನಂಬರ್ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಆರೋಗ್ಯದಲ್ಲಿ ಚೇತರಿಕೆ ಬರ್ತಾ ಇದೆ, ಹೊಸ ಮನೆಗೆ ಹೋಗುವಂಥ ಸಾಧ್ಯತೆ ಇದೆ.
ಹೊಸ ಹೀಲಿಂಗ್ ಬರುವಂಥ ಸಾಧ್ಯತೆ ಇದೆ. ಹೊಸ ಖುಷಿ, ಪರ್ಸ್ನಲಿ ನಿಮಗೆ ತುಂಬ ಖುಷಿ ಕೊಡುವಂಥ ವಿಚಾರಗಳು ಏನೋ ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಓಕೆ, ನೀವೇನು ಅಂದ್ಕೊಂಡಿದ್ರು ಎಲ್ಲವೂ ಕೂಡ ಆಗುತ್ತೆ, ಆ್ಯಕ್ಷನ್ ತಗೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ let go ಅಥವಾ ಗೆಟ್ ಔಟ್ ಎನರ್ಜಿಲಿ ನೀವು ಇದ್ದೀರಾ, ಅದರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸುಮ್ಮನೆ ಚಿಂತೆ ಮಾಡ್ತಾ ಕೂತ್ರೆ ಯಾವುದೂ ಆಗೋದಿಲ್ಲ, ಅದರಿಂದ ಹೊರಗೆ ಬರೋದು ಹೇಗೆ, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಬೇಕು ಅನ್ನುವಂಥದ್ದು ಇದೆ. ನಿಮ್ಮ ಲೈಫಿಂದ ಯಾರೋ ಹೊರಗೆ ಹೋಗ್ತಿದ್ದಾರೆ ಅಥವಾ ನೀವೇ ಯಾರ್ದೋ ಲೈಫಿಂದ ಹೊರಗೆ ಬರ್ತಾ ಇದ್ದೀರಾ. ಸೊ ಇನ್ನು ಒಂದು ಚಾಪ್ಟರ್ ಎಂಡ್ ಆಯಿತು, ಇನ್ನೇನಿದ್ರು ನಿಮ್ಮ ಲೈಫಲ್ಲಿ ನ್ಯೂ ಬಿಗಿನಿಂಗ್ ಅಷ್ಟೇ ಬಾಕಿ ಇದೆ ಅನ್ನುವಂಥದ್ದು ಇದೆ. ಹಾಸ್ಪಿಟಾಲಿಟಿ, ಸೊ ಎಲ್ಲದಕ್ಕೂ ರೆಡಿಯಾಗಿರಿ. ಜೊತೆಗೆ ಒಂದಷ್ಟು ಅಡ್ಜಸ್ಟ್ಮೆಂಟ್ ಬೇಕಾಗಿದೆ, ಒಂದಷ್ಟು ಬದಲಾವಣೆ ಬೇಕಾಗಿದೆ. ಹೊಸ ಮನೆಗೆ ಹೋಗಬಹುದು ಅಥವಾ ಒಂದು ಮನೆ ರಿಪೇರಿ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ನನಗೆ ಗೊತ್ತಿಲ್ಲ ಯಾವ ರೀತಿ ಅನ್ನುವಂಥದ್ದು, ಬಟ್ ಆ ಥರ ಇದೆ ಇಲ್ಲಿ. ನಿಮ್ಮ ಆಸೆಗಳೆಲ್ಲವೂ ಕೂಡ ಈಡೇರುತ್ತೆ. ಒನ್ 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 ಎನರ್ಜಿ ಇದೆ ಇಲ್ಲಿ. ಸೊ ನವಂಬರ್ ಹೊತ್ತಿಗೆ ಅಥವಾ ಜನ್ವರಿ ಹೊತ್ತಿಗೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಪಾಸಿಟಿವಿಟಿನ ನೀವು ನೋಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಐವತ್ತ್ಮೂರು ನಂಬರ್ ತುಂಬ ಇಂಪಾರ್ಟೆಂಟ್ ಇದೆ. ಜೊತೆಗೆ ಮೆಜಿಷಿಯನ್ ಆ್ಯಂಡ್ ಮಿರರ್ ಇದೆ. ಸ್ವಲ್ಪ ಒಂದು ಮೆಜಿಷಿಯನ್ ಎನರ್ಜಿಗೆ ಬಂದು ನಿಮ್ಮನ್ನು ನೀವು ಪ್ರೊಟೆಕ್ಷನಿಗೆ ಹಾಕ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಪಾಸಿಟಿವಿಟಿ ಬರ್ತಾ ಇದೆ. ಬಿಟ್ಟು ಹೋದವರು ನಿಮ್ಮ ಜೀವನದಲ್ಲಿ ಯಾರು ಸರಿ ಇಲ್ಲ, ಯಾರು ನಿಮ್ಮ ಜೀವನನ ನರ್ಕ ಮಾಡಿದ್ರು ಅವರೆಲ್ಲ ನಿಮ್ಮ ಜೀವನದಿಂದ ದೂರ ಆಗ್ತಿದ್ದಾರೆ. ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾ ಇದೆ. ಜೊತೆಗೆ ಇನ್ನು ಹೆಚ್ಚಿನ ಒಂದು ಬದಲಾವಣೆಗೋಸ್ಕರ ನೀವೇನು ಪ್ರಯತ್ನ ಪಟ್ಟಿದ್ರಿ ಅದು ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ, ಪಾಪು ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಒಂದು ಆರ್ಟ್ ಫೀಲ್ಡ್ ಅಥವಾ ಆರ್ಟ್ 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 ಅಯ್ಯಯ್ಯೋ ಕಲೆಗೆ ಸಂಬಂಧಪಟ್ಟಂಗೆ ಏನಿತ್ತು ಅದು ಕೂಡ ಚೆನ್ನಾಗಿ ಹೋಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಹಾಬೀಸ್ ಕೂಡ ನಿಮಗೆ ಒಳ್ಳೆ ಹೆಸರನ್ನ ತೊಗೊಂಬರುತ್ತೆ ಅನ್ನುವಂಥದ್ದು ಇದೆ. ಇನ್ನು ಹೆಚ್ಚಿನ ಹೆಸರನ್ನ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ತುಂಬ ಒಳ್ಳೆ ಮುದ್ದಾದ ಮಗು ಬರ್ತಿದೆ ಯಾರಿಗೋ ಇಲ್ಲಿ. ಜೊತೆಗೆ ರಾಜಕೀಯವಾಗೂ ಕೂಡ ಹೆಸರು ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಮೇಲೆ ದೇವರ ಕೃಪಾದೃಷ್ಟಿ ಬಿದ್ದಿದೆ. ಹಾಗಾಗಿ ಹೆಚ್ಚಿನ ಓದು, ಹೆಚ್ಚಿನ ಏಳಿಗೆ, ಹೆಚ್ಚಿನ ಯಶಸ್ಸು ಎಲ್ಲವೂ ಕೂಡ ನಿಮಗೆ ಸಿಗ್ತಾ ಇದೆ. ಮ್ಯಾರೇಜ್ ಕೂಡ ಬರುವಂಥ ಸಾಧ್ಯತೆ ಇದೆ. ಹ್ಯಾಪಿ ಫ್ಯಾಮಿಲಿ ನಿಮ್ಮದಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಇದು ಒಂದು ದಿವಸದಲ್ಲಾದರೂ ಆಗಬಹುದು, ಒಂದು ವಾರದಲ್ಲಾದರೂ ಆಗಬಹುದು, ಅಥವಾ ಒಂದು ವರ್ಷದಲ್ಲಾದರೂ ಆಗಬಹುದು. ಓಕೆ, ರಕ್ಷಾ ಕಾಳಿ ಬಂದಿದ್ದಾರೆ. ಸೊ ನಿಮಗೆ ರಕ್ಷೆ ಇದೆ ಅನ್ನುವಂಥದ್ದು ಇದೆ. ಜೊತೆಗೆ ಆಕ್ಸಿಡೆಂಟ್ ಬಗ್ಗೆ ಭಯ ಬೇಡ, ಅಥವಾ ಪ್ರಾಕೃತಿಕ ವಿಕೋಪಗಳಿಂದ ಕೂಡ ನಿಮಗೆ ರಕ್ಷೆ ಇದೆ ಅನ್ನುವಂಥದ್ದು ಇದೆ. ವೀರಭದ್ರ ಸ್ವಾಮಿ ಇದ್ದಾರೆ. ವೀರಭದ್ರ ಸ್ವಾಮಿಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಏನು ಸಮಸ್ಯೆ ಇದೆ ಎಲ್ಲವೂ ಕೂಡ ದೂರ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಬದಲಾವಣೆ ಬರ್ತಿದೆ, ಆ ಬದಲಾವಣೆನ ಒಪ್ಕೊಳ್ಳಿ ಅನ್ನುವಂಥದ್ದು ಇದೆ ಇಲ್ಲಿ. ಓಕೆ, ಆಂಜನೇಯನ ಆರಾಧನೆ ನಿಮ್ಮ ಜೀವನಕ್ಕೆ ಸಾಕಷ್ಟು ಪಾಸಿಟಿವ್ ಬದಲಾವಣೆಯನ್ನು ತರುತ್ತೆ ಅನ್ನುವಂಥದ್ದು ಇದೆ. ಜ್ಯೋತಿರ್ಲಿಂಗ ದರ್ಶನನ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಇಲ್ಲೂ ಕೂಡ ನಟರಾಜ ಇದ್ದಾರೆ, ಇಲ್ಲೂ ಕೂಡ ನಟರಾಜ ಇದ್ದಾರೆ. ಸೊ ನಟರಾಜರ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ ಅನ್ನುವಂಥದ್ದು ಇದೆ. ಸೊ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿ, ಲೈಫಲ್ಲಿ ಖಂಡಿತವಾಗ್ಲೂ ಆಗತ್ತೆ ಅನ್ನುವಂಥದ್ದು ಇದೆ. ಆಂಜನೇಯನ ಆಶೀರ್ವಾದ ನಿಮಗೆ ಪ್ರೊಟೆಕ್ಷನನ್ನು ಕೊಡುತ್ತೆ, ಸ್ಟ್ರೆಂತನ್ನು ಕೊಡುತ್ತೆ ಅನ್ನುವಂಥದ್ದು ಇದೆ. ಆಗ್ಲಿಂದ ಹೇಳ್ತಾ ಇದ್ದೀನಿ, ಅರ್ಧನಾರೀಶ್ವರರ ತತ್ವ ಇಲ್ಲಿ ಕಾಣಿಸ್ತಾ ಇದೆ. ಶಿವ ಪಾರ್ವತಿ ಡಿವೈನ್ ಬ್ಲೆಸ್ಸಿಂಗ್ಸ್ ಇದೆ. ಜೊತೆಗೆ ಹ್ಯಾಪಿ ಹಾರ್ಮೋನಿ ಫ್ಯಾಮಿಲಿ ಬರುವಂಥ ಸಾಧ್ಯತೆ ಇದೆ. ಸೊ ಹಸ್ಬೆಂಡ್ ಆ್ಯಂಡ್ ವೈಫ್ ರಿಲೇಷನ್ಶಿಪ್ಪನ್ನು ಚೆನ್ನಾಗಿ ಇಟ್ಕೊಳ್ಳಿ, ನಿಮ್ಮ ಮನೆಯ ವಾಸ್ತುನ ಸರಿಪಡಿಸ್ಕೊಳ್ಳಿ, ಜೊತೆಗೆ ನಿಮ್ಮ ಮನೆಯಲ್ಲಿ ದೈವ ನೆಲೆಸೋ ಹಾಗೆ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇದು ಅತ್ಯಂತ ಅಗತ್ಯವಾಗಿ ಆಗಲೇಬೇಕಾದಂಥ ಕರ್ತವ್ಯ. ಶಿವನ ಆಶೀರ್ವಾದ, ಆಂಜನೇಯನ ಆಶೀರ್ವಾದ, ಶ್ರೀರಾಮ ಸೀತೆಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ವೀರಭದ್ರ ಸ್ವಾಮಿಯ ಆಶೀರ್ವಾದ ಕೂಡ ನಿಮ್ಮ ಮೇಲಿದೆ. ನಟರಾಜ, ಗಣೇಶ, ಪಾರ್ವತಿ, ಗೌರಿ ಗಣೇಶ, ಗಣೇಶನ ಫ್ಯಾಮಿಲಿ ಮತ್ತು ಶಿವನ ಫ್ಯಾಮಿಲಿ ಮತ್ತು ಆಂಜನೇಯ ಮತ್ತು ರಾಮರ ಫ್ಯಾಮಿಲಿ, ವಿಷ್ಣುವಿನ ಫ್ಯಾಮಿಲಿ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ. ಹಾಗೆ ವಾಗ್ದೇವಿ ಕುಟುಂಬದ ಪ್ರತಿಯೊಬ್ಬರ ಆಶೀರ್ವಾದ ಕೂಡ ನಿಮ್ಮ ಜೀವನದಲ್ಲಿ ಇರುತ್ತೆ. ಸೊ ಎಸ್, ನಿಮ್ಮ ಶ್ರಮ ಎಲ್ಲ ತಕ್ಕ ಫಲ ಬರುವಂಥ ಸಮಯ. ಸೊ ಶ್ರಮಕ್ಕೆ ತಕ್ಕ ಫಲ ಬರುತ್ತೆ. ಒಳ್ಳೆಯದಾಗಲಿ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಸೊ ಎಲ್ಲರಿಗೂ ವಸುದೈವಕ ಕುಟುಂಬ ಮತ್ತು ವಾಗ್ದೇವಿ ಕುಟುಂಬದ ಪ್ರತಿಯೊಬ್ಬರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ.